ಮದುವೆ ಆಗಿರೋ ಹುಡುಗಿಗಳಿರ್ತಾರೆ, ಮದುವೆ ಆಗದವ್ರು ಇರ್ತಾರೆ, ಅವ್ರಿಗೂ ಸೂಪರಾಗಿ ಇರ್ತಾರೆ, ಅವ್ರಿಗೆ ಕಾಣಿಸ್ತಾರೆ.
ಹ್ಞೂ ಹ್ಞೂ
ಕೆಲವ್ರಿಗೆ ಕೆಲವ್ರಿಗೆ ಕಾಣಿಸಲ್ಲ, ಕೆಲವ್ರಿಗೆ ಕಾಣಿಸ್ತಾರೆ.
ಕಾಣಿಸ್ತಾರೆ. ಓಕೆ.
ಬಂದು ಅವ್ರ ಬಟ್ಟೆ ಬಿಚ್ಚಾಕೋದು, ಇನ್ನೊಂದು ಮತ್ತೊಂದು ಏನೋ ಮಾಡ್ತಾರೆ.
ಹ್ಞೂ ಹ್ಞೂ
ಇವ್ರಿಗೆ ಅವಾಗ ಇದಾಗ್ತದೆ.
ಹ್ಞೂ ಹ್ಞೂ ಕಾಣಿಸ್ತಾರೆ ಕನಸಲ್ಲಿ, ಕನಸಲ್ಲಿ ರಿಯಲಾಗೆ ಕಾಣಿಸ್ತಾರೆ.
ಇವೆಲ್ಲ ಕೆಲವ್ರಿಗೆ ಕಾಣಿಸ್ತಾರೆ ಕಾಣಿಸ್ತಾರೆ ಕನಸಲ್ಲೆಲ್ಲ ಡೈರೆಕ್ಟು ಡೈರೆಕ್ಟ್ ಕಾಣಿಸ್ತಾರೆ, ರಿಯಲಾಗಿ ಕಾಣಿಸ್ತಾರೆ.
ಓಕೆ.
ಹೇಳಿದಾರಲ್ಲ ಇವಾಗ ಅವರು ಕೈ ತೊಳೆದು ಮುಟ್ಟಬೇಕು, ಆ ಥರ ಬರ್ತಾರೆ ಹಂಗೆ ಅಂತೆಲ್ಲ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಒಬ್ಬರು ಇನ್ನೊಬ್ರು ಹೇಳ್ತಾರೆ, ನನ್ನ ಕೈಗೆ ಮಗುನ ಕೊಟ್ಬಿಟ್ಟು ಅವ್ಳು ಬಟ್ಟೆ ಬಿಚ್ಚಾಕಿದ್ಲು, ಹ್ಞೂ ಇದೆಲ್ಲ ಹೇಳ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಕೆಲವರು ಮದುವೆ ಆಗಿರೋರು ಬರ್ತಾರೆ. ಇವಾಗ ಒಬ್ಬ ಹುಡುಗಿನ ತೆಗಿತೀರಿ, ಹುಡುಗಿ ಇರ್ತಾಳೆ, ಮದುವೆ ಇಲ್ದವರು ಸತ್ತೋಗಿರ್ತಾರಲ್ಲ, ಅವರು ಹುಡುಗಿನ ತೆಗೆದ್ರೆ ಇನ್ನೊಬ್ಳು ಮದುವೆ ಆಗಿರೋಳು ಬರ್ತಾಳೆ.
ಹ್ಞೂ
ರಾತ್ರಿ ಹೊತ್ತು ಪೂರ್ತಿ ಬಾಧೆ, ಮೈ ಕೈಯೆಲ್ಲ ನೋವು ಬರ್ತದೆ, ಕಣ್ಣೂರಿ ಬರ್ತದೆ, ಅವ್ರಿಗೆ ಕತ್ತು ನೋವು ಬರ್ತದೆ, ಭುಜ ನೋವು ಬರ್ತದೆ, ಸೊಂಟ ನೋವು ಬರ್ತದೆ, ಕಾಲು ನೋವು ಬರ್ತದೆ, ಎಲ್ಲ ಬರ್ತದೆ.
ಹ್ಞೂ ಹ್ಞೂ
ಅದು ಒಂದು ದೆವ್ವ ಇತ್ತು ಅಲ್ಲಿ, ಹ್ಞೂ ಆತ್ಮ ಅದು ನಮ್ಮ ಮೇಲೆ ಬಂದ್ಬಿಟ್ಟಿತ್ತು ಅವತ್ತು,
ದೇವ ಆತ್ಮ. ಹ್ಞೂ ಅಲ್ಲೇ ಬಂತಾ ಎಲ್ಲಿ?
ಅಲ್ಲೇ ಬಂದ್ಬಿಡ್ತು.
ಓಕೆ.
ಬಂದರೂ ನನಗೇನು ಅಷ್ಟೊಂದು ತೊಂದರೆ ಏನು ಕೊಟ್ಟಿಲ್ಲ, ಬಂತು.
ಹ್ಞೂ
ಇನ್ನೊಂದು ದೆವ್ವ ತೆಗೆದಿದ್ನೆಲ್ಲ ಒಂದು ಜಾಗದಾಗ, ಅದು ಊರು ಹೇಳೋದು ಬೇಡ.
ಹ್ಞೂ ಹ್ಞೂ
ಅಲ್ಲಿ ತೆಗೆದುಬಿಟ್ಟು ಅಲ್ಲೆಲ್ಲ ರೆಡಿ ಮಾಡಿಬಿಟ್ಟು ನಾನು ಈಚೆ ಬರ್ತಾನೆ, ಹೊಸಳ್ಳಿ ದರ್ಗಾ ತಾವು ಎಳ್ಕಂತು, ಪೂರ್ತಿ ಎಳ್ಕಂತು.
ಯಾವ ಥರ? ಹಾಂ,
ಅವರೇ ಮ್ಯಾಲಕ್ಕೆ ಮರ್ದಕ್ಕೆ ಎಳ್ಕೊಂಬಿಡ್ತಾರೆ.
ಆ ದರ್ಗಾದಲ್ಲಿ ದೈವಶಕ್ತಿ ಇರುತ್ತೆ.
ದೇವ್ರ ಶಕ್ತಿ ಅಲ್ಲಿ ಜಾಸ್ತಿ ಇದೆ, ದೈವಶಕ್ತಿ ಇಲ್ಲಿ. ಅವರು ನನಗೆ ಕಾಣಿಸಿದ್ದಾರೆ, ಎಲ್ಲ ಅವರು ಎಲ್ಲ ಕಾಣಿಸಿದ್ದಾರೆ.
ಹಾಂ ಹಾಂ. ನಿಮಗೆ ಕಾಣಿಸಿದಾರ ಅಲ್ಲ ಅವರು?
ಹೌದು, ಅವರು ಏಳು ಅಡಿ ಹೈಟ್ ಇದ್ದಾರೆ, ಏಳು ಅಡಿ ಹೈಟ್ ಇದ್ದಾರೆ.
ಯಾವ ಥರ ಇದ್ದಾರೆ ಅವರು? ಏಳಡಿ. ಹಾಂ.
ಈ ಕಡೆ ಒಬ್ಬರು, ಆ ಕಡೆ ಒಬ್ಬರು ಶಿಷ್ಯರಿರ್ತಾರೆ. ಒಂದು ಜುಬ್ಬ ಹಾಕಿದರು, ಎಲ್ಲ ಒಂದು ತಲೆಗೆ ಒಂದು ಬಟ್ಟೆ ಕಟ್ಟಿದ್ರು.
ಹ್ಞೂ ಹ್ಞೂ
ಆ ಬಟ್ಟೆ ಬಿಚ್ಚಿದ್ರು.
ಹ್ಞೂ ಹ್ಞೂ
ಬಟ್ಟೆ ಬಿಚ್ಚಿಬಿಟ್ಟು ಒಂದಿಷ್ಟುದ್ದ ಕೂದಲಿದ್ವು ಅವ್ರಿಗೆ, ಹಿಂಗೆ ಸುತ್ಕೊಂಡಿದ್ರು, ಪೇಟ ಥರ ಸುತ್ಕೊಂಡಿದ್ರು.
ಓಕೆ ಓಕೆ. ಪೇಟೆ ಥರ. ಹ್ಞೂ ಹ್ಞೂ ಹ್ಞೂ
ಆ ಪೇಟ ಥರ ಸುತ್ಕೊಂಡಿದ್ರೆ ಅವರು ಬಟ್ಟೆ ಬಿಚ್ಚಿಬಿಟ್ಟು ಆ ಕೂದಲು ತೋರಿಸ್ಬಿಟ್ಟು ನನಗೆ ಅವ್ರೇನು ಮಾಡಿದ್ರು, ನನ್ಗೆ ಆಶೀರ್ವಾದ ಮಾಡಿಬಿಟ್ರು, ಹೊರಟೋದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಅದಕ್ಕೆ ಇವಾಗ ಹಿಂದೂ ಮುಸ್ಲಿಂ ಎಲ್ಲ ದೇವ್ರನ್ನೂ ಕರ್ಕೊತೀನಲ್ಲ, ಇವಾಗ ಬೇಕಾದಷ್ಟು ದೇವ್ರುಗಳು.
ಹ್ಞೂ
ಇವಾಗ ಈ ಮಧ್ಯೆ ಒಂದು ಮೂರ್ನಾಲ್ಕು ಜನಕ್ಕೆ ಮುಸ್ಲಿಂ ಮೇಲೆ ಕರ್ಕೊಂಡಿದ್ದೀನಿ.
ಯಾವ ದೇವರುಗಳನ್ನ?
ಎಲ್ಲ ದೇವ್ರು ಕರ್ಕೊಂಡು ನಮ್ಮ ಜನ ಬ ಜನ ಬರ್ತಾರ.
ಹಾಂ, ಮುಸ್ಲಿಂ ಜನದ ಮೇಲೆ ಕಾಳಿಯಮ್ಮ ಬಂದಿದ್ದ?
ಹಾಂ, ಕಾಯಮ್ಮ ಬಂದಿದ್ದು. ಅದು ವೀಡಿಯೋ ತಂದು ತೋರಿಸ್ತೀನಿ, ವೀಡಿಯೋ ತೋರಿಸ್ತೀನಿ.
ಅವರು ಮೈ ಮೇಲೇನು ಕಾಳಿಯಮ್ಮ ಬರ್ತಾರ? ಅಲ್ಲ, ಕೂ ನೀವು ಕೂತ್ಕೊಳ್ಳಿ, ನೀವು ಆಮೇಲೆ ತೋರ್ಸಿರ.
ಇಲ್ಲ, ಇದು ಇದ್ರಾಗ ತೋರಿಸ್ತೀನಿ ವೀಡಿಯೋ. ನನ್ನ ಮೊಬೈಲ್ ಎತ್ಕೊಂಬಪ್ಪ ಎರಡು.
ಇರಪ್ಪ ಇರ.
ಅಲ್ಲ, ಅದು ನೋಡಲಿ.
ಹಿಂದೂ ದೇವತೆಗಳು ಆಲ್ಮೋಸ್ಟ್ ಅವ್ರು ಒಪ್ಪೋದೇ ಇಲ್ಲ. ಮುಸ್ಲಿಮ್ಸು ಹಿಂದೂ ದೇವತೆಗಳನ್ನೇ ಒಪ್ಪಲ್ಲ ಅಂಥದ್ದು ಅವ್ರ ಮೈ ಮೇಲೇ ಹಿಂದೂ ದೇವರುಗಳು kaali ಬರ್ತದೆ ಅಂದರೆ ಹಾಂ
ಕೆಲವ್ರು ನಮ್ಮವ್ರು ಇರ್ತಾರೆ ಜನ, ನಮ್ಮವ್ರ ಜನ ಬೇಕಾದಷ್ಟು ಜನ, ಎಲ್ಲ ಕೆಟ್ಟೋರೇ ಇರಲ್ಲ, ಎಲ್ಲ ಒಳ್ಳೆಯವರೇ ಇರಲ್ಲ.
ಹಾಂ ಬಟ್ ಬರುತ್ತೆ kaali ಕೂಡ ಅವ್ರ ಮೇಲೆ.
kaali ಎಲ್ಲ ಎಲ್ಲ ದೇವರು ಬರುತ್ತೆ.
ಬಂದಿದೆಯಾ?
ಬಂದಿದ್ದಿ, ನಾನು ಇವಾಗೇ ತೋರಿಸ್ತೀನಿ, ಗೊತ್ತೈತೆ.
ಹ್ಞೂ ಓಕೆ, ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ ನಾನು.
ಇವಾಗ ಬರ್ಸ್ಕೊಂಡು ತೋರಿಸ್ತೀನಿ ನಾನು. ಮುಸ್ಲಿಮ್ನ ಅಲ್ಲಿ ಕುಂಚಿಬಿಟ್ಟು ಇವಾಗ ಬರ್ಸಿ ತೋರಿಸ್ತೀನಿ ವೀಡಿಯೋದಕ್ಕೆ ಬೇಕಾದ್ರೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ನಾಗರಾಜಣ್ಣವ್ರದ್ದು ದೇವಸ್ಥಾನ ಹತ್ರ ಬಂದಿದ್ದೀವಿ. ಸಾಕಷ್ಟು ಅವರು ಮೈ ಕೈ ನೋವು, ಮೈಯಲ್ಲಿ ಆತ್ಮಗಳು, ದೆವ್ವಗಳು, ಯಾವುದಾದ್ರೂ ಗ್ರಹ ಬಾಧೆಗಳು, ಇಂಥವುಗಳನ್ನೆಲ್ಲ ಅವರು ಸುಮಾರು ಬಿಡಿಸಿದ್ದಾರೆ.
ಚೌಡಿ. ಪುಟ್ಟಿ ಸೈತಾನು, ಚೌಡಿ.
ಸೊ ಸಾಕಷ್ಟು ವಿಚಾರಗಳೈತೆ ಅವ್ರ ಹತ್ರ. ಹಾಗಾಗಿ ಒಂದೊಂದಾಗಿ ಅವರನ್ನು ಮಾತಾಡ್ಸೋಣ. ಸೊ ಅವ್ರಿಗೇನು ಜ್ಞಾನ ಈ ಒಂದು ಫೀಲ್ಡಲ್ಲಿ ಅವರು ಕಾಣಿಸೈತೆ, ನಿಮ್ಮ ಮುಂದೆ ಅದನ್ನೇನು ಮಾತಾಡೋಕ್ಕೆ ಅವ್ರ ಕೈಯಲ್ಲಿ ಸಾಧ್ಯ ಅದನ್ನು ಮಾತಾಡಿಸ್ತಾ ಇದ್ದೀನಿ. ನಾಗರಾಜಣ್ಣ, ಈಗ mohini ಅಂತ ಸಾಮಾನ್ಯವಾಗಿ ಎಲ್ಲರೂ mohini ಹೇಳ್ತಾರೆ.
ಹ್ಞೂ mohini
ಅಂದರೆ ಈಗ ಇದಕ್ಕೆ ಮೊದಲು ಒಬ್ಬರದು ನೀವು ಅವ್ರಿಗೇನು ಸಮಸ್ಯೆ ಇತ್ತು ಅಂದರೆ ಅವ್ರಿಗೆ ಒಂದು mohini ಇತ್ತು ಅಂತ ಹೇಳಿದ್ರಿ.
ಹೇಳಿದ್ದೆ. ಹ್ಞೂ
ಸೊ ಅದನ್ನೇ ನಾನು ಪ್ರಶ್ನೆ ಮಾಡ್ಕೊಂಡು, ಸಾಮಾನ್ಯವಾಗಿ ಈಗ ನಾವು ಯಾವುದ್ಯಾವುದೋ ರೀತಿಯಲ್ಲಿ ಕಲ್ಪನೆ ಮಾಡ್ಕೊತೀವಿ, ಬಟ್ ನಿಮಗೆ ಒರಿಜಿನಲ್ಲು mohini ಹೆಂಗಿರುತ್ತೆ ಮತ್ತು ಅದನ್ನು ತೆಗೆದಾಕಿದ್ದೀನಿ, ಅದನ್ನು ರಿಮೂವ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಯಾವ ಥರ ಅದನ್ನು ರಿಮೂವ್ ಮಾಡ್ತೀರಾ, ಎಲ್ಲಿಗೆ ಕಳಿಸ್ಕೊಡ್ತೀರಾ?
ಹ್ಞೂ ಹೌದೌದು.
ಸೊ ಇದ್ರ ಬಗ್ಗೆ ತಿಳಿಸಿ.
mohini ಅಂದರೆ ಅವರು ವಯಸ್ಸು ಹುಡುಗರಲ್ಲಿ ಅವ್ರು ಚೆನ್ನಾಗಿ ಕಾಣಿಸ್ತಾರೆ.
ಹ್ಞೂ ಹ್ಞೂ
ಆವಾಗ mohini ಅಂತ ಬಂದು ಸೇರ್ಕೊಂಬಿಡ್ತಾರೆ.
ಹ್ಞೂ
ಅವರು kaama ಪಿಸಾಚಿ ಅಂತಾರೆ, mohini ಅಂತಾರೆ.
ಹ್ಞೂ ಹ್ಞೂ
ಅವರು ಬಂದು ಅವರಲ್ಲಿ ಸೇರ್ಕೊಂಬಿಡ್ತಾರೆ. ಯಾರು ಹುಡುಗರಲ್ಲಿ.
ಹ್ಞೂ ಯಾವ ವಯಸ್ಸು ಹುಡುಗರಿಗೆ ಇದು ತೊಂದರೆ ಜಾಸ್ತಿ ಮಾಡುತ್ತೆ?
ಆ ಹುಡುಗರಿಗೆ ಎಲ್ಲ ಚೆನ್ನಾಗಿ ಯಾರು ಚೆನ್ನಾಗಿ ಬಲವಾಗಿ ಕಾಣಿಸ್ತಾರೋ, ಹುಡುಗರು ಚೆನ್ನಾಗಿರ್ತಾರೋ ಅವ್ರಿಗೆ ಮಾತ್ರ mohini ಕಾಣಿಸ್ತಾ ಇದು ಬಂದು ಸೇರ್ಕೊಂಬಿಡ್ತಾರೆ.
ಹಾಂ ಹ್ಞೂ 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 ಹ್ಞೂ
ಹದಿನೈದು ವರ್ಷ ಹುಡುಗರಲ್ಲಿ ಗಾಡಿ ಸ್ಕಿಡ್ ಆದಂಗೆ ಆಗೋದು, ಇಲ್ಲ ಸೈಕಲ್ಲು ಮಗ ಹೋದ್ರೆ ಸೈಕಲ್ಲು ಸುಮ್ಮನೆ ಸ್ಕಿಡ್ ಆದಂಗೆ ಆಗೋದು, ಮೂರು ದಾರಿಯಲ್ಲಿ ಅವ್ರು ಕಾಯ್ತಾ ಇರ್ತಾರೆ.
ಹ್ಞೂ ಹಾಂ ದಬ್ಬುತ್ತಾರೆ ಇವರೇ ಗಾಡಿಗಳನ್ನ, ಅಂದರೆ ಸ್ಕಿಡ್ ಆಗೋ ಥರ ಬ
ಗಾಡಿನೂ ಅವರೇ ಓಡಿಸ್ಬಿಡ್ತಾರೆ ಒಂದೊಂದು ಟೈಮು. ಗಾಡಿ ಆಕ್ಸಿಡೆಂಟ್ಗಳು ಆಗ್ತವೆ, ಆಕ್ಸಿಡೆಂಟು ಆಗ್ತಾರೆ, ದಬ್ಬುತ್ತಾರೆ.
ಹೌದಾ? ಓಕೆ.
mohini ಅಂದರೆ ಅವ್ರಿಗೆ ಯಾವ ಥರ ಇರ್ತದಂತ ನಾನು ಮುಂದೆ ಹೇಳ್ತೀನಿ.
ಹ್ಞೂ
ಇವಾಗ ಅವ್ರು ಹದಿನೈದು ವರ್ಷ ಹುಡುಗರಲ್ಲಿ ಸ್ನಾನ ಮಾಡ್ಕೊಂಡು ಆಚೆ ಹೋದಾಗ ಅವರು ಮೂರು ದಾರಿಯಲ್ಲೋ ಎಲ್ಲೋ ಕಾಯ್ತಾ ಇರ್ತಾರೆ ಅವರು.
ಹ್ಞೂ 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 ಹ್ಞೂ
ಆವಾಗ ಬಂದು ಸೇರ್ಕೊಂಬಿಡ್ತಾರೆ, mohini ಅಂತ ಬಂದು ಅವರಲ್ಲಿ ಸೇರ್ಕೊಂಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನಾಗುತ್ತೆ ಅಂದರೆ, ಕೆಲವ್ರಿಗೆ ಹುಡುಗರಿಗೆ ನೋವುಗಳು ಕಮ್ಮಿ ಇದ್ರೂ ಕಾಲು ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಭುಜ ನೋವು, ಕತ್ತು ನೋವು ಬರುತ್ತೆ, ತಲೆ ತೂಕ ಬರುತ್ತೆ, ಕೆಲವ್ರಿಗೆ ಕಣ್ಣು ಉರಿ ಬರುತ್ತೆ.
ಹ್ಞೂ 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 ಹ್ಞೂ
ರಾತ್ರಿ ಹೊತ್ತು ಸ್ಟ್ರೈಟಾಗಿ ಹಿಂಗೆ ಮಲಗೋಕ್ಕಾಗಲ್ಲ.
ಯಾಕೆ?
ಅವಳು ಬಂದು ಮೇಲೆ ಬಿದ್ಕೊಂತಾಳೆ, ಮೇಲೆ ಮಲಗ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಅವರು ಸೈಡ್ಗೆ ಮಲಗಬೇಕು.
ಹ್ಞೂ ಅಂದರೆ ಅದು ಅದನ್ನು ತಪ್ಸ್ಕೊಳ್ಳೋಕ್ಕೋಸ್ಕರ ಸೈಡ್ಗೆ ಮಲಗಬೇಕಾ, ಇಲ್ಲ ಸೈಡ್ಗೆ ಮಲ್ಕೊಂಡ್ರೆ ಅದು ಬರೋದಿಲ್ವಾ?
ಹಾಂ, ಅವ್ರಿಗೆ ನಿದ್ದೆ ಬರೋಲ್ಲ. ಅವ್ರಿಗೆ ಸೈಡ್ ಮಲ್ಕೊಂಡ್ರೆ ಸ್ವಲ್ಪ ನಿದ್ದೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಹಿಂಗೆ ಸ್ಟ್ರೈಟಾಗೆ ಮಲ್ಕೊಳಕ್ಕೆ ಆಗುತ್ತೆ ಎದ್ದಿದ್ದಾಗ.
ಹ್ಞೂ
ಅವರು ನಿದ್ದೆ ಹೋಗ್ಬೇಕಂದ್ರೆ ಒಂದು ಸೈಡಾಗೆ ಮಲಗಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಅವಳು ಬಂದು ಇವ್ರ ಹತ್ರ ಕೆಲಸ ಮಾಡಿಸ್ಕೊಂತಾಳೆ.
ಹ್ಞೂ
ಅದು ಏನಾಗುತ್ತೆ ಅಂದರೆ mohini ಅಂದರೆ ಅವ ಅವ್ರಿಗೆ ಇವೆಲ್ಲ ನೋವುಗಳು ಬರ್ತದೆ, ಸುಸ್ತು, ವೀಕು, ಭಯ, ಭಯನೂ ಆಗುತ್ತೆ
ಹ್ಞೂ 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 ಯಾವ ಥರ ಭಯ?
ಅವ್ರಿಗೆ. ಏನೋ ಒಂಥರ ಅವಳು ಬರ್ತಾಳೆ ರಾತ್ರಿ ಹೊತ್ತು ಒಂಥರ ಭಯ ಆಗೋದು, ಹಗಲೂ ಒಂಥರ ಭಯ ಆಗೋದು, ಈ ಥರ ಆಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನೋಡ್ಕೊಳ್ಳಿ, ಅವರೇ ನೋಡ್ಕೊಳ್ಳಿ.
ಹ್ಞೂ
mohini ಇದ್ದರೆ ಒಂದು ಸೈಡ್ಗೆ ಮಲಗ್ತಾರೆ, ಗೊತ್ತಾಯ್ತಾ?
ಹ್ಞೂ
ಅವ್ರಿಗೆ ಏನಾಗ್ತದೆ ಅಂದರೆ ಇನ್ನೊಂದು ಮೇಯ್ನು ಈ ಅವ್ರಿಗೆ ಸಾಮಾನು ಚಿಕ್ಕದಾಗಿ ಬರ್ತದೆ, ಚಿಕ್ಕದಾಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅವಳು ಕೆಲಸ ಮಾಡಿಸ್ಕೊಂಡ್ಮೇಲೆ ಅದು ಅಷ್ಟೊಂದು ಸ್ಟ್ರಾಂಗ್ ಇರೋಲ್ಲ ಮನುಷ್ಯನ್ಗೆ. ನೋಡ್ಕೊಳ್ಳಿ, ಅವರೇ ನೋಡ್ಕೊಳ್ಳಿ.
ಅಂದರೆ ಅವರ ಗುಪ್ತಾಂಗ ಚಿಕ್ಕದಾಗ್ಬಿಡುತ್ತೆ.
ಹುಟ್ಟಿದಾಗ ಅವ್ರಿಗೆ ಚಿಕ್ಕದಾಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವಳು ಕೆಲಸ ಮಾಡಿಸ್ಕೊಂತಾಳೆ ಅವ್ರ ಹತ್ರ.
ಹ್ಞೂ
ಯಾರಾದರೂ ಆಗಿರಲಿ ಅದನ್ನು ಚೆಕ್ ಮಾಡ್ಕೊಬೋದು ಅವರು.
ಎಷ್ಟು ವರ್ಷದವರೆಗೂ ಇದು ಒಂದ್ಸರಿ ಬಂದರೆ ಎಷ್ಟು ವರ್ಷದವರೆಗೂ ಇರುತ್ತೆ?
ಹ್ಞೂ ಅವರು ಇರೋ ತನಕ ಇರ್ತದೆ.
ಬದುಕಿರೋವರೆಗೂ.
ಹಾಂ, ಅವರು ಬದುಕಿರೋವರೆಗೂ ಅದು ಇರ್ತದೆ, ಹೋಗಲ್ಲ ಆಚೆ.
ಹಾಂ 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 ಹ್ಞೂ
ಹ್ಞೂ ಅದು ಬಂದರೆ ಅವ್ರು ಬದುಕಿರೋವರೆಗೂ ಅವ್ರಿಗೆ ಇರ್ತದೆ, ಆಚೆ ಹೋಗಲ್ಲ ಅದು.
ಹ್ಞೂ ಹ್ಞೂ
ಹ್ಞೂ ಅದು mohini ಅಂದರೆ ಸಾಮಾನ್ಯವಾಗಿ ಕಾಮ ಪಿಶಾಚಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಯಾರೋ ಮೇಲೆ ವಯಸ್ಸಲ್ಲಿ ಸತ್ತೋಗಿರೋರು, ಇನ್ನೂ ಜಾಸ್ತಿ ಬದುಕಬೇಕು ಅಂತಿರೋರು, ಇವರೆಲ್ಲ ಏನು ಮಾಡ್ತಾರಂದರೆ ಏನೋ ಆಗಿ ಉರ್ಲಾಕೊಂಡು ಇನ್ನೊಂದು ಮತ್ತೊಂದು ಸತ್ತೋಗಿರ್ತಾರೆ.
ಹ್ಞೂ ಹ್ಞೂ
ಅವರೆಲ್ಲ ಒಂದು ಜಾಗ ಕಾಯ್ತಾ ಇರ್ತಾರೆ.
ಹ್ಞೂ ಹ್ಞೂ
ಇವರು ಹೋದಾಗ ಚಕ್ಕನೆ ಯಾರೋ ಎಲ್ಲ ಇಬ್ಬರು ಮೂವರು ಬರ್ತಾರೆ.
ಹ್ಞೂ
ಇಬ್ಬರು ಮೂವರು ಬಂದಾಗ ಒಬ್ಬರು ಯಾರಾದರೂ ಒಬ್ಬರು ಟಕ್ಕನ್ ಸೇರ್ಕೊಂತಾರೆ. ಕೆಲವ್ರಿಗೆ ಮೂರು ಜನ ಇರ್ತಾರೆ, ನಾಲ್ಕು ಜನ ಇರ್ತಾರೆ.
ಅದನ್ನೇ mohini ಅನ್ನೋದ? ಹಾಂ
ಮದುವೆ ಆಗಿರೋ ಹುಡುಗಿಗಳಿರ್ತಾರೆ, ಮದುವೆ ಆಗದವರು ಇರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಸೂಪರಾಗಿ ಇರ್ತಾರೆ, ಅವ್ರಿಗೆ ಕಾಣಿಸ್ತಾರೆ. ಕೆಲವ್ರಿಗೆ ಕೆಲವ್ರಿಗೆ ಕಾಣಿಸಲ್ಲ, ಕೆಲವ್ರಿಗೆ ಕಾಣಿಸ್ತಾರೆ.
ಕಾಣಿಸ್ತಾರೆ. ಓಕೆ.
ಬಂದು ಅವ್ರ ಬಟ್ಟೆ ಬಿಚ್ಚಾಕೋದು, ಇನ್ನೊಂದು ಮತ್ತೊಂದು ಏನೋ ಮಾಡ್ತಾರೆ.
ಹ್ಞೂ ಹ್ಞೂ
ಇವ್ರಿಗೆ ಅವಾಗ ಇದಾಗ್ತದೆ.
ಹ್ಞೂ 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 ಹ್ಞೂ
ಇವೆಲ್ಲ ಕೆಲವ್ರಿಗೆ ಕಾಣಿಸ್ತಾರೆ, ಒಂದು ಅರ್ಧ ಜನಕ್ಕೆ ಕಾಣಿಸ್ತಾರೆ ಕಾಣಿಸ್ತಾರೆ ಕನಸಲ್ಲೆಲ್ಲ ಡೈರೆಕ್ಟು ಡೈರೆಕ್ಟ್ ಕಾಣಿಸ್ತಾರೆ, ರಿಯಲಾಗಿ ಕಾಣಿಸ್ತಾರೆ.
ಕಾಣಿಸ್ತಾರೆ ಕನಸಲ್ಲಿ, ಕನಸಲ್ಲಿ ರಿಯಲ್ ಆಗಿ ಕಾಣಿಸ್ತಾರೆ, ಓಕೆ.
ಹೇಳಿದಾರಲ್ಲ ಇವಾಗ ಅವರು ಕೈ ತೊಳೆದು ಮುಟ್ಟಬೇಕು, ಆ ಥರ ಬರ್ತಾರೆ ಹಂಗೆ ಅಂತೆಲ್ಲ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಒಬ್ಬರು ಇನ್ನೊಬ್ರು ಹೇಳ್ತಾರೆ, ನನ್ನ ಕೈಗೆ ಮಗುನ ಕೊಟ್ಬಿಟ್ಟು ಅವಳು ಬಟ್ಟೆ ಬಿಚ್ಚಾಕಿದ್ಲು, ಹ್ಞೂ ಇದೆಲ್ಲ ಹೇಳ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಕೆಲವರು ಮದುವೆ ಆಗಿರೋರು ಬರ್ತಾರೆ. ಇವಾಗ ಒಬ್ಬ ಹುಡುಗಿನ ತೆಗಿತೀರಿ, ಹುಡುಗಿ ಇರ್ತಾಳೆ, ಮದುವೆ ಇಲ್ದವರು ಸತ್ತೋಗಿರ್ತಾರಲ್ಲ, ಅವರು ಹುಡುಗಿನ ತೆಗೆದ್ರೆ ಇನ್ನೊಬ್ಳು ಮದುವೆ ಆಗಿರೋಳು ಬರ್ತಾಳೆ.
ಹ್ಞೂ
ಅವ್ರ ಕ ಡೈರೆಕ್ಟ್ ಡೈರೆಕ್ಟ್ ಕಾಣಿಸ್ತಾರೆ.
ಹ್ಞೂ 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 ಹ್ಞೂ
ಬೇಕಾದ ಜನ ಹೇಳಿದ್ದಾರೆ, ಅದು ವಿಡಿಯೋದಾಗೂ ಹೇಳಿಸಿದ್ದೀನಿ ನಾನು.
ಹ್ಞೂ ಹ್ಞೂ ಈಗ ಸಪೋಸ್ ಈಗ ಯಾರಾದರೂ ಮನೆಯಲ್ಲಿ ಮತ್ತೆ ಯಾರಾದರೂ ಇವಾಗ ಒಂಟಿಯಾಗಿ ಇವರಿದ್ದಾಗ ಈ ಥರ ಯಾವುದಾದ್ರೂ ಸಮಸ್ಯೆಗಳು ಇಲ್ಲ mohini ಬರುತ್ತೋ ತೊಂದರೆ ಕೊಡುತ್ತೋ ಅಂತ ಅನ್ಕೋಬೋದು.
ಹ್ಞೂ
ಮನೆಯಲ್ಲಿ ತುಂಬ ಕುಟುಂಬ ಫುಲ್ ಫ್ಯಾಮಿಲಿ ಇರ್ತಾರೆ, ಆವಾಗಲೂ ಇವು ಸಮಸ್ಯೆಗಳ ಜೊತೆಯಲ್ಲಿ ಜನಗಳು ಬೇರೆ ಜನ ಇದ್ದಾಗಲೂ ತೊಂದರೆಗಳು ಕೊಡ್ತಾವ, ಇಲ್ಲ ಅವ್ರು ಇದ್ದಾಗ ಇವು ಬರೋದೇ ಇಲ್ವಾ?
ಹ್ಞೂ ಇದ್ರಾಗೂ ಕೊಡ್ತಾರೆ. ಇವಾಗ ಹೆಂಡ್ತಿ ಪಕ್ಕದಾಗ ಮಲಗಿದ್ದು ನಿಮಗೆ ಹೇಳಿದ್ದಾರೆ ಒಬ್ಬರು, ಯಾರೋ ಯಾರೋ ಊರವರೊಬ್ಬರು ನಿಮಗೆ ಹೇಳಿದ್ದಾರೆ, ನಾನು ನನ್ನ ಹೆಂಡ್ತಿ ಪಕ್ಕದಾಗ ಮಲಗಿದರೆ ಈ ಥರ ಬರ್ತಾರೆ, ಹುಡುಗಿ ಥರ ಕೈ ತೊಳೆದು ಮುಟ್ಬೇಕು, ಆ ಥರ ಇರ್ತಾರೆ, ನಮ್ಗೆ ಈ ಥರ ಆಗ್ತದೆ ಅಂತೆಲ್ಲ ಹೇಳಿದ್ದಾರೆ ಒಂದು ಯೂಟ್ಯೂಬಾಗ.
ಹ್ಞೂ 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 ಹ್ಞೂ
ಅವ್ರು ಯಾರೋ ರಾಮನಗರದವರು, ಹೋಟ್ಲವರು ಹೋಟ್ಲವ್ರು ಹೇಳಿದ್ದಾರೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಈಗ ನಿಮ್ಮ ಗಮನಕ್ಕೆ ಸಾಕಷ್ಟು ಕೇಸ್ಗಳು ನೋಡಿರ್ತೀರ ನೀವು, ಬಂದಿರ್ತವೆ.
ನಿಮ್ಗೆ. ಅದು ಒಂದು ವಿಡಿಯೋ ಇದೆ. ಹ್ಞೂ ಹಾಂ
ಇವುಗಳಲ್ಲಿ ನೀವು ಹೇಳಿದ್ರಿ ಯಾವುದೋ ಅಂದರೆ ಇನ್ನೂ ವಯಸ್ಸಿದ್ದು ಆತ್ಮಗಳು ಮನುಷ್ಯರು ಸತ್ತಾಗ ಅವು ಆತ್ಮಗಳಾಗಿ ಎಲ್ಲ ಸೇರ್ತವೆ.
ಹೌದೌದು, ವಯಸ್ಸಿದ್ದು ಅವ್ರಿಗೆ kaama ಜಾಸ್ತಿ ಇರ್ತದೆ.
ಹಾಂ,
ಅಂತೂ ಇವ್ರು ಏನು ಮಾಡ್ತಾರೆ, ಸತ್ತೋದಾಗ ಅವ್ರಿಗೆ ಇವ್ರು ಬಂದು ಇವ್ರ ಮೇಲೆ ಬಂದು ಸೇರ್ಕೊಂತಾರೆ. ಒಳ್ಳೆ ವಯಸ್ಸು ಹುಡುಗರು
ಅವೇ ಅವುಗಳನ್ನೇ mohini ಅಂತ ಕರೆಯೋದಾ, ಇಲ್ಲ mohini ಅಂದರೆ ಬೇರೆನಾ?
ಅವರು ಒಂಬತ್ತನೇ ಕ್ಲಾಸು ಇಲ್ಲ ಎಸ್ ಎಲ್ ಸಿಗೆ ಬಂದ್ಬಿಡ್ತಾರೆ.
ಅಲ್ಲ, ಅವುಗಳನ್ನೇ ಆತ್ಮಗಳನ್ನೇ mohini ಅಂತ ಕರೀತ ಕರೆಯೋದಾ, ಇಲ್ಲ mohini ಅಂದರೆ ಬೇರೆನಾ?
mohini mohini ಅಂದರೆ ಬೇರೆ ಇಲ್ಲ, mohini ಅಂದ್ರೆ ಅವಳೇ, ಕಾಮ ಪಿಸಾಚಿ ಅಂದ್ರೆ ಅವಳೇ. ಹ್ಞೂ ಆತ್ಮ ಅಂದ್ರೆ ದೆವ್ವ ಅಂತೀರಿ ನಾವು ಅಷ್ಟೇ.
ಈ ಆತ್ಮಗಳನ್ನ ಏನಂತ ಕರೆಯೋದು ಮತ್ತೆ? ಹಾಂ, ಬಟ್ ಇದು ಇದು ಆತ್ಮ ಆತ್ಮನೇ ಬೇರೆ, ಆಮೇಲೆ mohini ಬೇರೆ.
ಮಾಡಿ ಬಿಟ್ಟಿರೋದ್ರನ್ನ ಚೌಡಿ ಅಂತೀರಿ. ಹಾಂ, ಆತ್ಮನೇ ಬೇರೆ, ಚೌಡಿನೇ ಬೇರೆ, ಈ ದೆವ್ವನೇ ಬೇರೆ.
ಹಾಂ ಹ್ಞೂ ಅಲ್ಲ, ಈಗ ದೆವ್ವ ಆತ್ಮ.
ಇದು ದೆವ್ವಾಗಿ ಬರಲ್ಲ, ಇವರು ದೆವ್ವಾಗಿ ಬರಲ್ಲ.
ಹಾಂ, ಯಾರು?
ಇವ್ರ ಮೇಲೆ ಯಾರೋ ಈ mohini ಅಂದರೆ ದೆವ್ವಾಗಿ ಬರಲ್ಲ ಅವಳು.
ಹಾಂ, ಇನ್ಯಾವ ಥರ ಅವರು ಬರೀ mohini ಥರ ಇರ್ತಾರೆ.
ಅವಳು ಅವ್ರಿಗೆ ರಾತ್ರಿ ಹೊತ್ತು ಪೂರ್ತಿ ಬಾಧೆ, ಮೈ ಕೈಯೆಲ್ಲ ನೋವು ಬರ್ತದೆ, ಕಣ್ಣೂರಿ ಬರ್ತದೆ, ಅವ್ರಿಗೆ ಕತ್ತು ನೋವು ಬರ್ತದೆ, ಭುಜ ನೋವು ಬರ್ತದೆ, ಸೊಂಟ ನೋವು ಬರ್ತದೆ, ಕಾಲು ನೋವು ಬರ್ತದೆ, ಎಲ್ಲ ಬರ್ತದೆ mohini ಅಂದರೆ.
ಹ್ಞೂ ಹ್ಞೂ ಎಷ್ಟು ಕೇಸುಗಳನ್ನ ನೀವು ಅಟೆಂಡ್ ಮಾಡಿರ್ಬೋದು ಇದುವರೆಗೂ?
ನಾನು ಒಂದು ಒಂದು ಹತ್ತು ಸಾವಿರ ಕೇಸು, ಒಂದು
ಅಲ್ಲ, ಈ ಥರ mohini ಕೇಸುಗಳು.
mohini ಕೇಸೇ ಹೇಳ್ತಾ ಇರೋದು, ಒಂದು ಹತ್ತು ಸಾವಿರ ಮಾಡಿದ್ದೀನಿ ಅನ್ನೋ ಅನ್ನಿಸ್ತದೆ.
ಹಾಂ, ಹತ್ತು ಸಾವಿರ ಸುಮಾರು.
ಹತ್ತು ಸಾವಿರ ಮಾಡಿದ್ದೀನಿ ನಾನು. ಬೇಕಾದಷ್ಟು ಜನ ಚೆನ್ನಾಗಿದ್ದಾರೆ, ಬೇಕಾದಷ್ಟು ಜನ.
ಹಾಂ ಹಾಂ
ಪಿಕ್ಚರ್ ಆಕ್ಟರ್ಸ್ ಬಂದರು, ಅವರು ಏನು ಮಾಡಿದ್ರು, ಖುಷಿ ಆಗಿಬಿಟ್ರು.
ಓಕೆ. ಹ್ಞೂ ಹ್ಞೂ
ಹ್ಞೂ ಅವರು ಮೈಯೆಲ್ಲ ಹಗುರ ಆಗಿ ಖುಷಿ ಆಗಿಬಿಟ್ಟು ಹತ್ತು ಸಾವಿರ ರೂಪಾಯಿ ನಾನು ಯಾರೂ ಕೊಟ್ಟಿಲ್ಲ ನನಗೆ, ಹತ್ತು ಸಾವಿರ ರೂಪಾಯಿ ಎತ್ತು ಕೊಟ್ಬಿಟ್ರು.
ಹ್ಞೂ
ಅವ್ರನ್ನ ಕರ್ಕೊಂಬಂದಿರೋದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟೆ ನಾನು.
ಹ್ಞೂ ಹ್ಞೂ
ಆ ಥರ ಖುಷಿ ಆಗಿಬಿಟ್ರು ಯಾರೋ ಪಿಕ್ಚರ್ ಆಕ್ಟರ್ಸು.
ಹ್ಞೂ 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 ಹ್ಞೂ
ಈ ಥರ ಎಲ್ಲ ಐತೆ, ಬೇಕಾದಷ್ಟು ಜನ ಕಾಣಿಸ್ತದೆ. ನನ್ನ ವೀಡಿಯೋಗಳು ಕೆಲವು ಬಿಟ್ಟಿದ್ದೀರಲ್ಲ ನೀವು, ಅವರೇ ಹೇಳಿದ್ದಾರಲ್ಲ, mohini ನನಗೆ ಈ ಥರ ಮಾಡ್ತಿದ್ಲು, ನನಗೆ ಹಿಂಗೆ ಕಾಣಿಸ್ತಾ ಇದ್ಲು, ಈ ಥರ ಇದೆ.
ಹ್ಞೂ
ಕೆಲವ್ರಿಗೆ ಮೂರು ಜನ ಇರ್ತಾರೆ, ಕೆಲವ್ರಿಗೆ ಇಬ್ಬರು ಇರ್ತಾರೆ, ಕೆಲವ್ರಿಗೆ ಒಬ್ಬರು ಇರ್ತಾರೆ, ಈ ಥರ ಇರ್ತಾರೆ ಮೋಹಿನಿಗಳು.
ಹ್ಞೂ
ಮದುವೆ ಆಗಿರೋರು ಬರ್ತಾರೆ, ಮದುವೆ ಆಗದಿರೋರು ಬರ್ತಾರೆ, ಮಕ್ಕಳು ಇಲ್ದಿರೋರು ಕೆಲವರು ಬರ್ತಾರೆ.
ಹ್ಞೂ ಹ್ಞೂ ಈಗ ಇಷ್ಟೊಂದು ಮೋಹಿನಿಗಳನ್ನ ತೆಗಿತೀರ ನೀವು, ಇದೇ ಜಾಗದಲ್ಲಿ ತೆಗಿಯೋದು ನೀವು, ಯಾವ ಥರ ತೆಗಿಯೋದು ನೀವು?
ಎಂಥ mohini ಅಂದರೆ ಹಾಂ ತೆಗೀತೀವಿ ನಾವು. ದೇವರು ತೆಗಿತಾರೆ, ಅವ್ರನ್ನ ತಿರ್ಗಿ ಏನು ಬರ್ದೋರ ಅವ್ರನ್ನ ಸುಟ್ಟಾಕ್ತಾರೆ ಅವರು.
ಹ್ಞೂ ಯಾವ ಥರ?
ನಾವು ಇವಾಗ ಅಲ್ಲಿ ತಡೆ ಹೊಡಿತೀರಲ್ಲ, ಆ ತಡೆ ಹೊಡೆದ್ಬಿಟ್ಟು ಅವ್ರನ್ನ ನಿಂಬೆಹಣ್ಣಾಗ ತೆಗೆದಿರ್ತೀರಿ, ಆ ನಿಂಬೆಹಣ್ಣಿಗೆ ಸುಟ್ಬಿಡ್ತೀರಿ.
ಹ್ಞೂ ಹ್ಞೂ ಓಕೆ.
ಆ ನಿಂಬೆಹಣ್ಣಕ್ಕೆ ತಕ್ಕಂತೀರಿ ನಾವು,
ಇವ್ರ ಮೈಯಲ್ಲಿರೋ ಶಕ್ತಿನ ಆ ನಿಂಬೆಹಣ್ಣಕ್ಕೆ ತುಂಬ್ಕೊತೀರ.
ಆ ನಿಂಬೆಹಣ್ಣಕ್ಕೆ ತಕ್ಕಂತೀರಿ. ನೋವುಗಳೆಲ್ಲ ಇಲ್ಲೇ ಸ್ಪಾಟ್ ನಿಲ್ಲಿಸ್ಬಿಡ್ತೀರಿ ನಾವು.
ಹಾಂ
ನಾವು ಯಾವ ನೋವು ಇಲ್ಲಿ ಮಡಗಿರಲ್ಲ.
ಹ್ಞೂ
ಈಗ ನಾವು mohini ತೆಗಿತೀರಿ mohini ತೆಗಿತೀರಿ ಅಂತ ಹೇಳ್ತೀರಿ, ನಿಜಾನೇ.
ಹ್ಞೂ
mohini ಅಂದರೆ ಕೆಲವ್ರಕ mohini ಗ್ರಹ mohini ಗ್ರಹ ಅಂತಾರೆ, ಅದು ತಾಶಾರನೇ ಕೆಲವ್ರಕ.
ಹ್ಞೂ ಹ್ಞೂ
ಅವ್ರ ನೋವುಗಳೆಲ್ಲ ಹೋಗಿರ್ತಾವಲ್ಲ, ಅವ್ರಿಗೆ ಏನಿದ್ರು ಕೆಟ್ಟಿದ್ದು ನಾನು ಏನು ಹೇಳ್ಕೊಡ್ತೀನಿ ಅಂದರೆ ಗಾಳಿ, ಗ್ರಹ, ಮಾಟ, ಮಂತ್ರ, ಕೆಡುಕು, ಇವ್ರಿಗೆ ಯಾರಾದರೂ ಮಾಡಿಸಿದ್ರೆ, ಯಾರಾದರೂ ಏನಾದರೂ ಆಗಿದ್ದರೆ ಅದೆಲ್ಲ ಕ್ಲೀನಾಗಿ ತೆಗೆದು ಇವ್ರಿಗೆ mohini ತಗೊಡಿ ಅಂತ ಹೇಳ್ತೀರಿ ನಾವು.
ಹ್ಞೂ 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 ಹ್ಞೂ
ಅವ್ರಿಗೆ ಮಾಟ ಮಂತ್ರ ಇದ್ದರೂ ಹೋಗ್ರಿ.
ಸೊ ಇವುಗಳನ್ನೆಲ್ಲ ದೇವ್ರಿಗೆ ಒಪ್ಪಿಸ್ಬಿಡ್ತೀರ, ತಕ್ಕೊಡ್ರಿ ನೀವೇ ಅಂತ.
ಹಾಂ, ದೇವ್ರಿಗೆ ಒಪ್ಪಿಸ್ತಾರೆ. ನಾನು ಸುಮ್ಮನೆ ಇಲ್ಲಿ ಅವ್ರಿಗೆ ಸುಮ್ಮನೆ ಒಂದು ಏಟ್ ಹಾಕಿ ನಿಂಬೆಹಣ್ಣು ಇಟ್ಕೊಂಡು ತೆಗಿತೀರಿ.
ಹ್ಞೂ ಹ್ಞೂ. ಸೊ ಆ ನಿಂಬೆಹಣ್ಣು ಒಂದು ನೀವೇನು ಅದನ್ನು ಇಳಿ ತೆಗಿತೀರ, ಅದ್ರೊಳಗೆ ಅದ್ರೊಳಗೆ ಸೇರ್ಕೊಂತದ
ನೋಡಿ ಇಲ್ಲಿ ಸೂಲು ಕುಸ್ತಿರ್ತೀರಿ, ಇಲ್ಲ ಬೆಂಕಿ ಇದ್ದರೆ ಬೆಂಕಿಯಲ್ಲಿ ಹಾಕ್ತೀರಿ ಅದನ್ನು.
ಅಲ್ಲ, ಅದ್ರೊಳಗೆ ನಿಂಬೆಹಣ್ಣೊಳಗೆ ಇವ್ರ ಮೈಯಲ್ಲಿ ಇರೋದನ್ನು.
ಹಾಂ, ನಿಂಬೆಹಣ್ಣು ಒಳಗೆ ಬರ್ತದೆ. ಇನ್ನೂ ಒಂದು ಐದು ನಿಂಬೆಹಣ್ಣು ಅಲ್ಲಿ ಇಟ್ಕೊಂಡಿರ್ತೀರಿ, ಒಂದು ಸೌತೆಕಾಯಿ ಕೇಳ್ತೀರಿ, ಒಂದು ಇದಕ್ಕೆ ಇರ್ತೀರಿ, ಒಂದು ತೆಂಗಿನಕಾಯಿ.
ಹ್ಞೂ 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 ಹ್ಞೂ.
ಅಲ್ಲಿ ಇದ್ರಾಗ ಜಾಸ್ತಿ ಆಗಿದೆ ಅದ್ರಾಗ ಹೋಗುತ್ತೆ.
ಹೌದಾ? ಹಾಂ.
ಹ್ಞೂ, ಅದು ನಮ್ಮ ಮುಂದೆನೇ ಇರಬೇಕದು, ಇಲ್ಲ ಅಂದರೆ ನಮ್ಮ ಮೇಲೆ ಬಂದ್ಬಿಡ್ತದೆ ಅದು ಸ್ವಲ್ಪ.
ಹ್ಞೂ ಹ್ಞೂ. ನಿಮ್ಮ ಮೇಲೇನು ಬರುತ್ತಾ?
ಹಾಂ, ನಮ್ಮ ಮೇಲೆ ಬಂದ್ಬಿಡ್ತದೆ. ಒಂದು ಹಿಂದೂಪುರದಾಗ ಒಂದು ದೆವ್ವ ತೆಗ್ದಿದ್ನಿ, ಅದು ನಮ್ಮ ಮೇಲೇ ಬಂದಿತ್ತು.
ಹಾಂ, ಯಾವ ಥರ ಹೇಳಿ ಅದು ವಿಚಾರ ಹೇಳಿ, ಸ್ಟೋರಿ ಹೇಳಿ, ಅದು ಏನು ಅಂತ, ಏನಾಯಿತು?
ಒಂದು ನಾಲ್ಕು ದಿವಸ ಇತ್ತು ನನ್ನ ಮಗಂದು. ಹಿಂದೂಪುರಕ್ಕೆ ಹೋದೆ, ಹಿಂಗೆ ಒಬ್ಬರು ಯಾರೋ ಶಾನೆ ಸೀರಿಯಸ್ ಆಗಿಬಿಟ್ಟಿದ್ರು.
ಹ್ಞೂ ಹ್ಞೂ
ಸೀರಿಯಸ್ ಏನಿಲ್ಲ, ಒಂದು ದಿವಸ ಅಷ್ಟೇ ಸತ್ತೋಗ್ಬಿಡ್ತಾಯಿದ್ರು ಅವರು, ಪೂರ್ತಿ ಮಲಗಿಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಮುಸ್ಲಿಮು, ಅವರು ಅಮ್ಮಜಾನ್ ಅಂತ ಅವರು ಮಗಳ್ಕೆ ಇದ್ದಿದ್ದು.
ಹ್ಞೂ ಹ್ಞೂ
ಅವರು ಹಿಂಗೆ ಆಗ್ಬಿಟ್ಟದೆ ನಮ್ಮ ಮಗಳ್ಕ ಹೋಗ್ಬೇಕು ಅಂದರು, ಹೋದ್ರಿ.
ಹ್ಞೂ
ನಾನು ಚಂದ್ರಪ್ಪನು ಅಂತ ಒಬ್ಬರು ಅವರು, ಅವರು ಓದಿದ್ದಾರೆ.
ಹ್ಞೂ.
ಇಲ್ಲಿ ನಮ್ಮ ಪಕ್ಕದಾಗೆ ಒಂದು ಊರು ವಿಶ್ವನಾಥ್ಪುರ ಅಂತ, ಅವರಿಬ್ಬರು ನಾವಿಬ್ಬರು ಹೋದ್ರಿ.
ಇರಲಿ ಹೇಳಿ. ಹಾಂ. ಹ್ಞೂ
ಅದನ್ನು ಅವರು ಎತ್ಕೊಂಡು ಬರೋಂಥ ಮಠ ಆಗ್ಬಿಟ್ಟಿತ್ತು ಪೂರ್ತಿ.
ಹ್ಞೂ
ಎದ್ದೇಳೋದು ನಿಂತ್ಕೊಳಕ ಹೇಳೋಕೆ ಆಗ್ತಾ ಇರಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಹಿಂಗೆ ತೆಗೆದ್ರಿ ಹೆಂಗಸ್ರಿಗೆ.
ಹ್ಞೂ.
ಅದು ಒಂದು ದೆವ್ವ ಇತ್ತು ಅಲ್ಲಿ, ಹ್ಞೂ ಆತ್ಮ, ಅದು ನಮ್ಮ ಮೇಲೆ ಬಂದ್ಬಿಟ್ಟಿತ್ತು ಅವತ್ತು,
ದೇವ ಆತ್ಮ. ಹ್ಞೂ. ಅಲ್ಲೇ ಬಂತಾ ಎಲ್ಲಿ?
ಅಲ್ಲೇ ಬಂದ್ಬಿಡ್ತು.
ಓಕೆ.
ಬಂದರೂ ನನಗೇನು ಅಷ್ಟೊಂದು ತೊಂದರೆ ಏನು ಕೊಟ್ಟಿಲ್ಲ, ಬಂತು.
ಹ್ಞೂ
ಇನ್ನೊಂದು ದೆವ್ವ ತೆಗೆದಿದ್ನೆಲ್ಲ ಒಂದು ಜಾಗದಾಗ, ಅದು ಊರು ಹೇಳೋದು ಬೇಡ.
ಹ್ಞೂ ಹ್ಞೂ
ಅದೇನು ಮಾಡ್ತು, ನನ್ನ ಮೈ ಮ್ಯಾಕ ಹಂಗೆ ಬಂದ್ಬಿಡ್ತು.
ಹ್ಞೂ.
ಅಲ್ಲಿ ತೆಗೆದುಬಿಟ್ಟು ಅಲ್ಲೆಲ್ಲ ರೆಡಿ ಮಾಡಿಬಿಟ್ಟು ನಾನು ಈಚೆಗೆ ಬರ್ತಾನೆ, ಹೊಸಳ್ಳಿ ದರ್ಗಾ ತಾವು ಎಳ್ಕಂತು, ಪೂರ್ತಿ ಎಳ್ಕಂತು.
ಯಾವ ಥರ? ಹಾಂ,
ಅವರೇ ಮ್ಯಾಲಕ್ಕೆ ಮರದಕ್ಕೆ ಎಳ್ಕೊಂಬಿಡ್ತಾರೆ. ದೇವ್ರ ಶಕ್ತಿ ಅಲ್ಲಿ ಜಾಸ್ತಿ ಇದೆ, ದೈವಶಕ್ತಿ ಇಲ್ಲಿ.
ದರ್ಗಾದಲ್ಲಿ ದೈವಶಕ್ತಿ ಇರುತ್ತೆ. ಹಾಂ ಹಾಂ.
ಅವರು ನನಗೆ ಕಾಣಿಸಿದ್ದಾರೆ, ಎಲ್ಲ ಅವರು ಎಲ್ಲ ಕಾಣಿಸಿದ್ದಾರೆ.
ನಿಮಗೆ ಕಾಣಿಸಿದಾರ ಅಲ್ಲ ಅವರು?
ಹೌದು, ಅವರು ಏಳು ಅಡಿ ಹೈಟ್ ಇದ್ದಾರೆ, ಏಳು ಅಡಿ ಹೈಟ್ ಇದ್ದಾರೆ.
ಯಾವ ಥರ ಇದ್ದಾರೆ ಅವರು? ಏಳಡಿ. ಹಾಂ.
ಈ ಕಡೆ ಒಬ್ಬರು ಆ ಕಡೆ ಒಬ್ಬರು ಶಿಷ್ಯರಿರ್ತಾರೆ. ಒಂದು ಜುಬ್ಬ ಹಾಕಿದರು, ಎಲ್ಲ ಒಂದು ತಲೆಗೆ ಒಂದು ಬಟ್ಟೆ ಕಟ್ಟಿದ್ರು.
ಹ್ಞೂ ಹ್ಞೂ
ಆ ಬಟ್ಟೆ ಬಿಚ್ಚಿದ್ರು, ಬಟ್ಟೆ ಬಿಚ್ಚಿಬಿಟ್ಟು ಒಂದಿಷ್ಟುದ್ದ ಕೂದಲಿದ್ವು ಅವ್ರಿಗೆ, ಹಿಂಗೆ ಸುತ್ಕೊಂಡಿದ್ರು, ಪೇಟ ಥರ ಸುತ್ಕೊಂಡಿದ್ರು.
ಹ್ಞೂ ಹ್ಞೂ. ಓಕೆ ಓಕೆ. ಪೇಟೆ ಥರ. ಹ್ಞೂ ಹ್ಞೂ ಹ್ಞೂ
ಆ ಪೇಟ ಥರ ಸುತ್ಕೊಂಡಿದ್ರೆ ಅವರು ಬಟ್ಟೆ ಬಿಚ್ಚಿಬಿಟ್ಟು ಆ ಕೂದಲು ತೋರಿಸ್ಬಿಟ್ಟು ನನಗೆ ಅವ್ರೇನು ಮಾಡಿದ್ರು, ನನ್ಗೆ ಆಶೀರ್ವಾದ ಮಾಡಿಬಿಟ್ಟು ಹೊರಟೋದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಅದಕ್ಕೆ ಇವಾಗ ಹಿಂದೂ ಮುಸ್ಲಿಂ ಎಲ್ಲ ದೇವ್ರನ್ನೂ ಕರ್ಕೊತೀನಲ್ಲ, ಇವಾಗ ಬೇಕಾದಷ್ಟು ದೇವ್ರುಗಳು.
ಹ್ಞೂ.
ಇವಾಗ ಈ ಮಧ್ಯೆ ಒಂದು ಮೂರ್ನಾಲ್ಕು ಜನಕ್ಕೆ ಮುಸ್ಲಿಂ ಮೇಲೆ ಕರ್ಕೊಂಡಿದ್ದೀನಿ.
ಯಾವ ದೇವರುಗಳನ್ನ?
ಎಲ್ಲ ದೇವ್ರು ಕರ್ಕೊಂಡು ನಮ್ಮ ಜನ ಬಾಜನ್ ಬರ್ತಾರೆ, ಇವರು ಜಂಗ್ಲಿ ಪೀರ್ ಅಂತ ಅವ್ರು ಬರ್ತಾರೆ, ರೋಷನ್ ಪೀರ್ ಬರ್ತಾರೆ, ಪಿರಾಣಮ್ಮ ಬರ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಇವರೆಲ್ಲ ದೇವರುಗಳ?
ಹಾಂ, ಅವರೆಲ್ಲ ದೇವ್ರುಗಳು.
ಓಕೆ.
ಹ್ಞೂ,
ಅಲ್ಲ, ಅವರು ಮುಸ್ಲಿಮಲ್ಲಿ ಒಂದೇ ಅಲ್ವಾ ದೇವರು? ಅಲ್ಲ ಒಂದೇ ಅಲ್ವಾ?
ಅವರು ಎಲ್ಲ ಒಂದೇ ಅಂತ ಇಟ್ಕೊಂಡವ್ರೆ.
ಹಾಂ.
ಬೇರೆ ಬೇರೆ ಯಾರೋ ಇವರು ದೇವ್ರುಗಳು ಅವ್ರ ಶಿಷ್ಯರು ಇರ್ಬೋದು, ಬಂದು ಮಾತಾಡ್ತಾರೆ.
ಹ್ಞೂ.
ಈಗ ನಿನ್ನೆ ಮೊನ್ನೆ ಒಂದು ಮೂರು ದಿವಸದಿಂದ ನಾಲ್ಕು ದಿವಸದಿಂದ ಇಬ್ಬರ ಮೇಲೆ ಕರ್ಕೊಂಡಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಅಮ್ಮಜಾನ್ ಜಾಮ್ ಬಾಬಾಜಾನ್ ಬಂದಿದ್ದಾರೆ, ಆಯಮ್ಮನ ಹತ್ರ ಮಾತಾಡಿ ಇದು ಮಾಡಿದ್ದಾರೆ. ಇನ್ನೊಬ್ಬರ ಮಗ ಒಂದು ದೇವ್ರು ಬಂದು, ಅವ್ರು ಯಾರೋ ಹೆಸರು ಗೊತ್ತಿಲ್ಲ, ಅವ್ರು ಬಂದು ಅವ್ರ ಮಗನೇ ಬಿದ್ದೋಗಿದ್ದ, ಅವ್ರ ಮಗನ ರೆಡಿ ಮಾಡಿದ್ರು.
ಹ್ಞೂ ಹ್ಞೂ
ಇಲ್ಲಿ ಕಾಳಿ ಅಮ್ಮ ಬಂದ್ಬಿಟ್ಲು.
ಹ್ಞೂ ಹ್ಞೂ
ಆಯಮ್ಮನ ಮಗ ಬೇರೆ ದೇವ್ರು, ಅವ್ರ ದೇವ್ರು ಬರ್ತಾ ಇದ್ದಿದ್ದು.
ಹ್ಞೂ
ಕಾಳಿ ಅಮ್ಮ ಬಂದ್ಬಿಟ್ಲು. ಆಯಮ್ಮ ಅವ್ರ ಕೈ ತೆಗಿಯೋಕ್ಕಾಗೋಲ್ಲ.
ಯಾರು ಈಗ ಮುಸ್ಲಿಂ?
ಮುಸ್ಲಿಮು ಮ ಆಯಮ್ಮ ಮಗನೇ, ಆ ಆಯಮ್ಮ ಬೇರೆ ಬಂದಿದ್ದರು.
ಹಾಂ,
ಅದು ವಿಡಿಯೋ ಐತೆ.
ಅಲ್ಲ, ಮುಸ್ಲಿಂ ಜನದ ಮೇಲೆ ಕಾಳಿಯಮ್ಮ ಬಂದಿದ್ದ?
ಹಾಂ, ಕಾಳಿಯಮ್ಮ ಬಂದಿದ್ದು. ಅದು ವಿಡಿಯೋ ತಂದು ತೋರಿಸ್ತೀನಿ, ವಿಡಿಯೋ ತೋರಿಸ್ತೀನಿ.
ಅವರು ಮೈ ಮೇಲೇನು ಕಾಳಿಯಮ್ಮ ಬರ್ತಾರ? ಅಲ್ಲ, ಕೂ ನೀವು ಕುತ್ಕೊಳ್ಳಿ, ನೀವು ಆಮೇಲೆ ತೋರ್ಸಿರ ಇರಬೇರ.
ಇಲ್ಲ ಇಲ್ಲ, ಇದ್ರಾಗ ತೋರಿಸ್ತೀನಿ ವಿಡಿಯೋ. ನನ್ನ ಮೊಬೈಲ್ ಎತ್ಕೊಂಬಪ್ಪ ಇರು. ಅಲ್ಲ, ಅದು ನೋಡಲಿ.
ಹಿಂದೂ ದೇವತೆಗಳು ಆಲ್ಮೋಸ್ಟ್ ಅವ್ರು ಒಪ್ಪೋದೇ ಇಲ್ಲ. ಮುಸ್ಲಿಮ್ಸು ಹಿಂದೂ ದೇವತೆಗಳನ್ನೇ ಒಪ್ಪಲ್ಲ ಅಂಥದ್ದು ಅವ್ರ ಮೈ ಮೇಲೇ ಹಿಂದೂ ದೇವರುಗಳು kaali ಬರ್ತದೆ ಅಂದರೆ ಹಾಂ
ಕೆಲವ್ರು ನಮ್ಮವ್ರು ಇರ್ತಾರೆ ಜನ, ನಮ್ಮವ್ರ ಜನ ಬೇಕಾದಷ್ಟು ಜನ, ಎಲ್ಲ ಕೆಟ್ಟವರೇ ಇರಲ್ಲ, ಎಲ್ಲ ಒಳ್ಳೆಯವರೇ ಇರಲ್ಲ.
ಹಾಂ ಬಟ್ ಬರುತ್ತೆ kaali ಕೂಡ ಅವ್ರ ಮೇಲೆ.
kaali ಎಲ್ಲ ಎಲ್ಲ ದೇವರು ಬರುತ್ತೆ.
ಬಂದಿದೆಯಾ?
ಬಂದಿದ್ದಿ, ನಾನು ಇವಾಗೇ ತೋರಿಸ್ತೀನಿ, ಗೊತ್ತೈತೆ.
ಹ್ಞೂ ಓಕೆ, ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ ನಾನು.
ಇವಾಗ ಬರ್ಸ್ಕೊಂಡು ತೋರಿಸ್ತೀನಿ ನಾನು. ಮುಸ್ಲಿಮ್ನ ಅಲ್ಲಿ ಕುಂಚಿಬಿಟ್ಟು ಇವಾಗ ಬರ್ಸಿ ತೋರಿಸ್ತೀನಿ ವೀಡಿಯೋದಾಗ ಬೇಕಾದ್ರೆ.
ಓಕೆ ಓಕೆ, ನೀವು ಆ ಥರ ಬರ್ಸಿರೋ ವಿಡಿಯೋಗಳು ನನಗೆ ಕೊಡಿ, ನಾನು ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ ಆಮೇಲೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಮೋಹಿನ್, ನೀವು ನನಗೆ ಇನ್ನೊಂದು ಅವರು allah ದೇವ್ರನ್ನ ನೋಡಿದ್ದೀನಿ ಅಂತ ಹೇಳಿದ್ರಿ ಅಲ್ವಾ?
ಹೌದು, ನಾನು ಎಲ್ಲಿ ನೋಡಿಲ್ಲ.
ಏಳು ಅಡಿ ಹೈಟು. ಹಾಂ ಹಾಂ
ಹೊಸಳ್ಳಿ ದರ್ಗಾದಾಗ ಈ ಕಡೆ ಬಾಕಲು ಆ ಕಡೆಯಿಂದ ಐತೆ, ನನಗೆ ಈ ಕಡೆಯಿಂದ ಈ ಕಡೆ ಆ ಕಡೆ ಕೂಡ ಬಾಕಲು ಐತೆ.
ಹಾಂ ಹ್ಞೂ
ಅವರು ಇಬ್ಬರು ಈ ಸ ಶಿಷ್ಯರಿಬ್ಬರು, ಗೊತ್ತಾಯ್ತಾ?
ಹ್ಞೂ
ಇವರು ಏಳು ಅಡಿ ಹೈಟಿದ್ದಾರೆ.
ಹ್ಞೂ ಮನುಷ್ಯನ ಥರನಾ ಇಲ್ಲ ಏನು?
ಮನುಷ್ಯರೇ ಏನು ದೇವರು ಅಂದರೆ ಬೇರೆ ಥರ ಏನಿರಲ್ಲ, ಮನುಷ್ಯರ ಥರನೇ ಇರೋದು ದೇವ್ರು.
ಹೌದಾ? ಓಕೆ.
ದೇವ್ರೂ ಮನುಷ್ಯನ ಥರನೇ ಇರೋದು.
ಹ್ಞೂ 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 ಹ್ಞೂ
ಹೆಣ್ಣು ದೇವ್ರುಗಳು ಬಂದರೂ ಮನುಷ್ಯರ ಥರನೇ ಇರೋದು.
ಹ್ಞೂ ಹ್ಞೂ ಹ್ಞೂ
ನಾಗಮ್ಮ ಬಂದರೆ ಅವು ಥರನೂ ಬರ್ತಾರೆ, ಅವು ಕಾಣಿಸ್ತದೆ, ಅವು ಮಾತಾಡ್ತದೆ ಮಾತಾಡ್ತದೆ ಅವನು ಮಾತಾಡ್ತದೆ.
ಹ್ಞೂ ಮಾತಾಡುತ್ತೆ ಹ್ಞೂ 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 ಹ್ಞೂ
ನಾಗಮ್ಮ ಬಂದರೆ, ನಾಗಪ್ಪ ಬಂದರೂ ಮಾತಾಡ್ತಾರೆ, ಅವು ಬರ್ತದೆ, ಮನುಷ್ಯರ ರೂಪನೂ ಬರ್ತದೆ ಬರ್ತದೆ.
ಹ್ಞೂ
ಮನೇಲಿ ಬೇಕಾದಷ್ಟು ಜನ ನಾವು ತೋರಿಸಿದ್ದೀರಿ. ನಮ್ಮ ಕೆಲವ್ರಿಗೆಲ್ಲ ನಾನು ಮುಂದೆನೇ ತೋರಿಸ್ತೀನಿ ದೇವ್ರುಗಳನ್ನ, ಅವ್ರು ಕಾಣಿಸ್ತಾರೆ, ಮಾತಾಡಿದ್ದಾರೆ.
ಹ್ಞೂ ಹ್ಞೂ ಈಗ ಈ ಮೋಹಿನಿಗಳನ್ನೆಲ್ಲ ಹಿಡ್ಕೊಂಡಿದ್ದೀರಲ್ಲ, ಸುಮಾರು ಸಾವಿರಾರು ಮೋಹಿನಿಗಳನ್ನ ಹಿಡ್ದಿದ್ದೀನಿ ತೆಗ್ದಿದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹೌದು ಹೌದೌದು.
ಇದನ್ನೆಲ್ಲ ಎಲ್ಲಿಗೆ ಕಳಿಸ್ಕೊಡ್ತೀರಾ?
ನಾವು ಹೇಳಿದ್ದೇನು, ಈಗ ಕೆಲವು ಮೋಹಿನಿಗಳನ್ನ ನಿಂಬೆಹಣ್ಣಾಗಿರ್ತದೆ, ನಾವಿಲ್ಲಿ ಬೆಂಕಿ ಹಾಕ್ತೀರಿ ನೋಡಿ, ಅಲ್ಲಿ ಬೆಂಕಿ ಹಾಕೋಕ್ಕೆ ಒಂದು ಇದು ಮಾಡಿದ್ದೀರಿ, ಒಂದು ಜಾಗ ಮಾಡಿದ್ದೀರಿ, ಬೆಂಕಿ ಹಾಕಿ ಸುತ್ತು ಇಟ್ಟಿಗೆ ಕಟ್ಟಿ ಜಾಗ ಮಾಡಿದ್ದೀರಿ.
ಹ್ಞೂ ಹ್ಞೂ ಹಾಂ, ಒಂದು ಕ ಇದು ಮಾಡಿದ್ದೀರಾ. ಹ್ಞೂ ಹ್ಞೂ
ಅದರಲ್ಲಿ ಆ ನಿಂಬೆಹಣ್ಣು ಹಾಕಿದ್ರೆ ಅವರು ಸುಟ್ಟೋಗ್ತಾರೆ.
ಸುಟ್ಟೋಗ್ಬಿಡ್ತಾರೆ.
ಓ ಮುಸ್ಲಿಂ ಬಂದಿದ್ರು ಯಾರು, ಅವ್ರಿಗೆ ಇಬ್ಬರಿಗೆ ಅಕ್ಕ ತಂಗಿ ಇಬ್ಬರಿಗೂ ಈ ಕಡೆ ಒಬ್ಬರು ದೇವರು, ಆ ಕಡೆ ಅಕ್ಕ ಮಗ ತೆಗೆದ್ರೆ ತಂಗಿ ಮಗ ಬರ್ತಾಯಿತ್ತು, ತಂಗಿ ಮಗ ತೆಗೆದ್ರೆ ಅಕ್ಕ ಮಗ ಬರ್ತಾಯಿತ್ತು.
ಹ್ಞೂ
ಆ ಈ ದೇವಸ್ಥಾನದಾಗ ಒಬ್ಬರು, ಆ ದೇವಸ್ಥಾನದಾಗ ಒಬ್ಬರು, ಇಬ್ಬರನ್ನೂ ನಿಲ್ಲಿಸ್ಬಿಟ್ಟು ಒಬ್ಬರ ಮಗ ತೆಗೆದ್ಬಿಟ್ಟು ಇನ್ನೊಬ್ಬರ ಮಗ ಆಮೇಲೆ ಅವರೇ ಎಳ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಂಬೆಹಣ್ಣುಗಳು ಸುಟ್ಟಾಕೋದೂ ಆ ಹುಡುಗಿ ಅಲ್ಲೇ ಬಿದ್ದೋದ್ಲು ನಿಂಬೆಹಣ್ಣು ಹತ್ರ.
ಹ್ಞೂ ಓಕೆ.
ಹಾಂ, ಸುಟ್ಟು ಸುಡುವಾಗ ಅಯ್ಯೋ ಅಲ್ಲ ಅಂತ ಹೇಳಿ ಬಿದ್ದೋದ್ಲು. ಗೊತ್ತಾಯ್ತಾ? ಈ ಥರನೂ ಆಗಿದೆ, ಸನ್ನಿವೇಶಗಳು ಬೇಕಾದಷ್ಟು ಆಗಿದೆ.
ಸೊ ಇವು ಮೋಹಿನಿಗಳನ್ನ ಅಂದರೆ ಸುಟ್ಟೆ ಹಾಕ್ಬಿಡ್ತೀರತ್ತ?
ಹ್ಞೂ, ಸುಟ್ಟೆ ಹಾಕ್ತೀರಿ ನಾವು. ನಿಂಬೆಹಣ್ಣು ಹಾಕ್ತೀರಿ.
ಅಂದರೆ ದೇವರು ಸೊ ದೇವ್ರಿಗೆ ಹೋಗಿ ಸೇರ್ಕೊಂಡ್ಬಿಡ್ತವೆ ಅಷ್ಟೇ.
ಹ್ಞೂ, ದೇವ್ರಿಗೆ ಹೋಗಿ ಸೇರ್ಕೊಂತ. ಮೊದಲು ಬಾಟ್ಲಾಕು ತೆಗೇನೆ, ಬಾಟ್ಲಿಗೆ ಮುಚ್ಚಿಕೇನೆ.
ಬಾಟ್ಲಲ್ಲಿ
ಬಾಟ್ಲಾಗ ತಕೊಂಡು ಬಾಟ್ಲ್ ತಕೊಂಡೋಗಿ ಮುಚ್ಚೇನೆ, ಒಂದು ತೋಡಿಬಿಟ್ಟು.
ಇದ್ಯಾವ ಥರ ಇದ್ಯಾವ ಥರ?
ಜಮೀರ್ ಅಂತಿದ್ದ ನನ್ನ ಹತ್ರ, ಹೊಸಳ್ಳಿ, ಹೊಸಳ್ಳಿ ಇಲ್ಲೇ ಪಕ್ಕದಲ್ಲಿ ಹೊಸಳ್ಳಿ.
ಓಕೆ.
ಜಮೀರ್ ಅಂತಿದ್ದ.
ಹಾಂ.
ನಿಂಬೆಹಣ್ಣುಗಳಿಗೂ ತೆಗೇನೆ, ಬಾಟ್ಲಾಗೂ ತಕೊಂಡೇನೆ. ಬಾಟ್ಲಾಗಿನ ತಗೊಂಡೋಗಿ ಮುಚ್ಚಿಕ್ಬೇಕು. ಎಲ್ಲಿ ತೋಡಿ ತೋಡಿ ನಾವು ಮುಚ್ಚಿಕ್ಕೆ ಯಾರನ್ನ ತೆಗೆದ್ರೆ ತಿರ್ಗಿ ಅದು ಈಚೆ ಬಂದ್ಬಿಡ್ತದ.
ಹ್ಮ್ ಹ್ಮ್
ಅದನ್ನ ನಿಂಕ ಏನು ಮಾಡಿದೆ, ಇವಾಗ ಸುಟ್ಟಾಕಕ್ಕ ನಿಂಬೆಹಣ್ಣಾಗ ಮಾಡ್ತಾ ಇದ್ದೀನಿ. ಬಾಟ್ಲಾಗ ಬೇಕಾದ್ರೆ ಜಮೀರ್ ತಗೊಂಡೋಗಿ ಮುಚ್ಚಿಬಿಟ್ಟು, ಇಲ್ಲೇ ಪಕ್ಕದಲ್ಲಿ ಹೊಸಳ್ಳಿ.
ಹ್ಮ್ ಹ್ಮ್
ಹ್ಞೂ, ಹೊಸಳ್ಳಿಯಲ್ಲಿ ಜಮೀರು ಅಂತ ನನ್ನ ಜೊತೆಗೆ ಒಂದು ಮೂರು ವರ್ಷ ಇದ್ದ.
ಹ್ಮ್
ನಾನು ಆತನ ಭಾರಿ ಫ್ರೆಂಡು.
ಹ್ಮ್ ಹ್ಮ್
ಆತನ ತಗೊಂಡೋಗಿ ಮುಚ್ಚಿಬಿಟ್ಟು ಬರೋನು ಬಾಟ್ಲ್ಗಳನ್ನ ಎಲ್ಲಾನು.
ಹೆಂಗ್ ಹಿಡಿಯಾರೆ ಬಾಟ್ಲಕ್ಕ?
ಅದೇ mohini ಇವ್ಯಾವನ ಏನಾರ ಇರಲಿ ಕೆಟ್ಟಿದ್ದು.
ಏನು ಸಾರೆ ಕುಡಿತಾರಲ್ಲ ಆ ಥರ ಬಾಟ್ಲ ಏನು?
ಆ, ಇಲ್ಲ, ಇದು ಈ ಈ ಪ್ಲಾಸ್ಟಿಕ್ ಬಾಟ್ಲ್ ಆಗ್ತಾ ಇಲ್ಲ, ಮಾಮೂಲಿ ಗಾಜಿನ ಬಾಟ್ಲೇ ಹಾಕ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಮುಚ್ಚಳ ಹಾಕ್ಯಂಡ್ರೆ ತಗೊಂಡಾಗ ಅವರೇ.
ಅಲ್ಲ, ಆ ಬಾಟ್ಲಕ್ಕೆ ಹೆಂಗ್ ಹಿಡಿದು ತುಂಬೇರೆ ಆತ್ಮನ?
ದೇವ್ರು ತಗೊಂಬಂದು ಹಾಕ್ಕೊಡೋರು.
ಹ್ಮ್ ಹ್ಮ್
ಬಾಟ್ಲಕ್ಕ ದೇವರು ತಗೊಂಬಂದ ಬಾಟ್ಲಕ್ಕ ಹಾಕ್ಕೊಡೋರು. ಹೋಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವಾಗ ಏನು ಮಾಡ್ತಾ ಇದ್ದೆ ನಾನು, ಒಂದು ಐದು ನಿಂಬೆಹಣ್ಣು ಅಲ್ಲಿ ಕೇಳೇನೆ, ಅವ್ರಿಗೊಂದು ಎರಡು ನಿಂಬೆಹಣ್ಣು ಬೇಕು, ಏಳು ನಿಂಬೆಹಣ್ಣು ಬೇಕು, ಸೌತೆಕಾಯಿ ಬೇಕು, ತೆಂಗಿನಕಾಯಿ ಬೇಕು. ಅದ್ರಕ್ಕ ಏನು ಮಾಡೇನಿ ನಾನು, ಅವಕ್ಕೆಲ್ಲ ಕರ್ಪೂರ ಹಾಕಿ ಕರ್ಪೂರ ಅಳಿಸಿ ಎಲ್ಲ ಮಾಡಿ ಅದನ್ನು ತಗೊಂಡೇನಿ. ಇವಾಗೂ ಕೆಲವ್ರು ತಗೊಳ್ತೀನಿ, ಏನೋ ಜಾಸ್ತಿ ಹೋಗಿಲ್ಲ ಅಂದವ್ರಕ್ಕ ಅದೇ ಥರ ಮಾಡ್ತೀನಿ ಇವಾಗನು.
ಬಾಟ್ಲ ಹಿಡ್ದಾಕ್ತೀರಾ?
ಬಾಟ್ಲಾಗ ಹಿಡ್ದಾಕ್ತೀನಿ, ಹೋಗಿಲ್ಲ ಅಂದವ್ರಕ್ಕ ಅದೇ ಮಾಡೋದು.
ಹಿಡ್ದು ಆ ಬಾಟ್ಲಾಗಿ ತುಂಬಿದ್ಮೇಲೆ ಅದನ್ನ ಮುಚ್ಚಳ ಹಾಕಾದ್ಮೇಲೆ ಏನನ್ನ ಒಳಗಡೆ ಅದು ಕಾಣಿಸುತ್ತಾ?
ಒಳಗಡೆ ನಮ್ಕ ಅದು ಒಂಥರ ನನಕ ಒಂಥರ ಇದಾಗಿ ಕಾಣಿಸ್ತದೆ, ಒಂದು ದಾರ ಕಾಣಿಸ್ದಂಗೆ ಕಾಣಿಸ್ತದೆ, ದಾರ ಥರ ಒಂಥರ ದಾರ ಥರ ಏನೋ ಒಂದು ಬೇರ್ ಥರ ಕಾಣಿಸ್ತದೆ ನಮ್ಗೆ.
ಸಣ್ಣದಾಗಿ ಒಂದು ದಾರ ತರ ಬಟ್ ಈ ಒಳಗೆ ಇದ್ರೆ ಅದು ಹಂಗ್ ಕಾಣುತ್ತೆ
ಬಾಟ್ಲಲ್ಲಿ ನನಗೂ ಕಾಣಿಸ್ತದೆ. ಆ ಜಮೀರ್ ಕೈಗೆ ಕೊಡೇನೆ. ಜಮೀರು ಪಾಪ ಎಲ್ಲ ಸುಳ್ಳು ಹೇಳ್ಬಾರ್ದು, ಆತನ ಭಾರಿ ನನ್ನ ಹತ್ರ ನಿಯತ್ತಾಗಿದ್ದ. ಅವರು ತಗೊಂಡೋಗಿ ಜಮೀರ್ ಅಂತ ಅವರು ಕೆರೆಯಲ್ಲಿ ಕೆರೆಯಲ್ಲಿ ಮುಚ್ಚಿಬಿಟ್ಟು ಬರ್ರೀ ಗುದ್ಲಿ ತಗೊಂಡು.
ಯಾರಾದ್ರೂ ಅದನ್ನ ತೋಡ್ಬಿಟ್ಟು ಮಣ್ಣು
ತಿರ್ಗಿ ಅದೇ ತೋಡ್ಬಿಡ್ತಾರ ಅಂತೇಳಿ ಇವಾಗ ಬಾಟ್ಲಾಗ ನಾನು ತಗೊಳಲ್ಲ, ಸುಟ್ಟು ಬಿಡು ಅಂತ ಹೇಳ್ತಾರೆ ಅಮ್ಮ ಅವರು, ಸುಟ್ಟು ಬಿಡ್ತಾ ಇದ್ವಿ.
ಹಾ ಹಾ ಬಟ್ ಆ ಬಾಟ್ಲಲ್ಲಿ ತುಂಬಿ ಆ ಬಾಟ್ಲಲ್ಲಿ ಆ ಬಾಟ್ಲ್ ಎಷ್ಟು ದಿವಸ ಸೇಫ್ಟಿ ಆಗಿರುತ್ತೋ ಅಷ್ಟು ದಿವಸ ಅದರೊಳಗೆ ಇರುತ್ತೆ ಅದು.
ಅದರೊಳಗೆ ಇರುತ್ತೆ, ಈಚೆ ಬರೋಕ್ಕಾಗಲ್ಲ.
ಈಚೆ ಬರೋಕ್ಕಾಗಲ್ಲ. ಯಾರಾದರೂ ಓಪನ್ ಮಾಡಿದಾಗ ಅದು ಈಚೆ ಬರುತ್ತೆ.
ಹಾ, ಓಪನ್ ಯಾರನ್ನ ತೋಡ್ಬಿಟ್ಟು ಅಲ್ಲೇ ಜಾಗದಾಗ ಇದು ಮಾಡಿಬಿಟ್ಟು ಇದು ಮಾಡಿ
ಅದು ಎಲ್ಲಿಗೆ ಹೋಗುತ್ತೆ ವಾಪಸ್? ಹಂಗೇನ ಓಪನ್ ಮಾಡಿ ವಾಪಸ್ ಯಾರ ಹತ್ರ ಯಾರ ಹತ್ರ ತೆಗ್ದಿದ್ರೆ ಅವ್ರಿಗೆ ಹೋಗ್ಬಿಡುತ್ತೆ.
ಅಂದ್ರೆ ಅದ್ ಮ್ಯಾಲೆ ಕಾಯ್ತಾ ಇರ್ತಾರೆ ಹೋಗಿ ಎಲ್ಲ, ಮ್ಯಾಲೆ ಹೋಗ್ಬಿಡ್ತಾರೆ, ಮೇಲೆ ಹೋಗಿ ಕಾಯ್ತಾ ಇರ್ತಾರೆ, ಇನ್ನೊಬ್ಬರ ಮೇಲೆ ಹೋಗ್ಬಿಡ್ತಾರೆ ಅವರು.
ಹಾ ಹ್ಮ್ ಹ್ಮ್
ಅದನ್ನ ನಿಂಕ ಅಮ್ಮ ಹೇಳಿರೋದೇನು, ಈ ನಿಂಬೆಹಣ್ಣುಗಳು ಸುಟ್ಟಾಕ್ಸ್ಬಿಡು ಅವ್ರ ಕೈ ಅಂತ ಹೇಳ್ತಾರೆ.
ಹ್ಮ್
ನಾವು ಇಲ್ಲೆಲ್ಲ ಶೂಲ್ ಕುಚ್ಚಿರೋ ಗಂಟ ಏನೂ ತೊಂದರೆ ಇರಲ್ಲ.
ಹ್ಞೂ
ಶೂಲಾಗಿ ನಿಂದು ಈಚೆ ತೆಗಿತಾರೆ, ಬೆಂಕಿ ಹಾಕಿ ಸುಟ್ಟು ಹಾಕ್ಬೇಕು.
ಹಾಂ, ಈಚೆಗೆ ಹಾಕಬಾರದು.
ಈಚೆ ಹತ್ತು ಬಿಸಿ ಹಾಕಿದ್ರೆ ತಿರ್ಗಾ ಇದಾಗ್ತದೆ. ಒಂದು ದಿನ ಇದ್ಬಿಟ್ರೆ ಶೂಲಾಗ ಅವರು ಅದನ್ನು ಏನು ಬೇಕೋ ಮಾಡ್ಕೊತಾರೆ ದೇವ್ರುಗಳು.
ಹ್ಞೂ ಎಳ್ಕೊಂತಾರೆ.
ಹಾಂ, ಹೇಳ್ಕೊಂತಾರೆ. ಇಷ್ಟು ಇದು mohini.
ಒಂದು ನಿಂಬೆಹಣ್ಣಲ್ಲಿ ಒಂದು ಆತ್ಮನ ತುಂಬಬೋದಾ?
ಹ್ಞೂ, ಒಂದು ನಿಂಬೆಹಣ್ಣಾಗ ತುಂಬ್ತೀರಿ, ಮಿಕ್ಕಿದ್ದು ಅದ್ರಾಗಿರ್ತಾವೆ ಅವು. ಇದು ಒಂದು ದಿನಕ್ಕೆ ಒಂದು ಸರಿ ಸುಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ತೆಂಗಿನಕಾಯಿ, ಒಂದು ಸೌತೆಕಾಯಿ, ಐದು ನಿಂಬೆಹಣ್ಣು ಇಟ್ಕೊಂಡು ಇದೊಂದು ನಿಂಬೆಹಣ್ಣು ಕೈಗೆ ಇಟ್ಕೊಂತೀರಿ.
ಹ್ಞೂ
ಒಂದು ಆತ್ಮ ಇದ್ದರೆ ಒಂದು ಆತ್ಮನ ಒಂದು ನಿಂಬೆಹಣ್ಣು ಹಾಕಿ ತಗೊಂತೀರಿ.
ಹ್ಞೂ ಹ್ಞೂ
ಅದನ್ನು ಹಂಗೆ ಅವ್ರ ಕೈಯಾಗ ಈ ಶೂಲ್ ಕುಚ್ಚಿಸ್ಬಿಡ್ತೀರಿ. ಬೆಂಕಿ ಹಾಕಿದ್ರೆ ಬೆಂಕಿಯಲ್ಲಿ ಹಾಕ್ಬಿಡಿ ಅಂತ ಹೇಳ್ಬಿಡ್ತೀರಿ.
ಹ್ಞೂ ಹ್ಞೂ ಸುಟ್ಟೋಗ್ತಾರೆ.
ಬೆಂಕಿಯಲ್ಲಿ ಹಾಕ್ಬಿಟ್ರೆ ಹಂಗೆ ಸುಟ್ಟೋಗ್ತದೆ. ಹ್ಞೂ, ಸುಟ್ಟೋಗ್ತದೆ.
ಇವಾಗ ಮೋಹಿನಿದು ಇಷ್ಟೆಲ್ಲ ಹೇಳಿದ್ರಿ ನೀವು.
ಹ್ಞೂ
ಗ್ರಹ ಐತೆ ಗ್ರಹ ಐತೆ ಅಂತ ಹೇಳ್ತೀರಿ ಎಲ್ಲರಿಗೂ.
ಹ್ಞೂ ಹೌದು.
ಗ್ರಹ ಬೇರೆನಾ, mohini ಬೇರೆನಾ, ಇಲ್ಲ ಎರಡು ಒಂದೇನಾ?
ಗ್ರಹ ಅಂದರೆ ಗಂಡಸು, ಅದು ಬ್ರಹ್ಮ ರಾಕ್ಷಸ.
ಅದರಲ್ಲೂ mohini ಒಳಗಡೆನೂ ಗಂಡಸು ಹೆಂಗಸು ಎರಡೂ ಇರುತ್ತಲ್ವಾ?
ಹಾಂ, ಎರಡು ಇರ್ತದೆ. ಗ್ರಹ ಅಂದರೆ ಗಂಡಸು, mohini ಅಂದರೆ ಹೆಂಗಸು.
ಹಾಂ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ?
ಹ್ಞೂ, ಇವಾಗ ಹ್ಞೂ ಹಾಂ ನೆಕ್ಸ್ಟ್ ಹ್ಞೂ ಹಾಂ ಮಾತಾಡ ಮಾತು
ಹಾಂ, ಇರಿ ಇರಿ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ. ಸೊ ವೀಕ್ಷಕರೇ, ಇದೊಂದು mohini ವಿಚಾರ. ಹೇಗೆ ಇವರು nagarajappa ಅವರು ಮೋಹಿನಿನ ಒಂದು ನಿಂಬೆಹಣ್ಣಿಗೆ ಅದನ್ನು ಹೆಂಗೆ ಮನುಷ್ಯನ ಬಾಡಿಯಿಂದ ತೊಗೊತಾರೆ ಮತ್ತು ಅದನ್ನು ಸುಟ್ಟಾಕಿಬಿಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ಮೊದಲು ಗಾಜಿನ ಬಾಟ್ಲಲ್ಲಿ ತುಂಬಿಸಿ ಅದನ್ನು ಎಲ್ಲಾದರೂ ಊತಿಕ್ ಬಿಡ್ತಾ ಇದ್ವಿ ಅಂತ ಹೇಳಿದ್ರು. ಬಟ್ mohini ಎಲ್ಲರಿಗೂ ಸಮಸ್ಯೆಗಳು ಕೊಟ್ಟೈತೆ, ಅದರಲ್ಲಿ ಯುವಕರಿಗೆ ಜಾಸ್ತಿ. ಒಂದು ಸರಿ ಅದು ಮೈ ಮೇಲೆ ಬಂತು ಅಂದಾಗ ಅವನು ಆ ಮನುಷ್ಯ ಬಂದು ಅವನ ಜೀವ ಇರೋವರೆಗೂ ಅದು ಅವ್ರ ದೇಹದಲ್ಲೇ ಇರುತ್ತೆ, ಸುಸ್ತು ಮಾಡುತ್ತೆ, ಮೈಯಲ್ಲಿರೋ ಶಕ್ತಿ ಕಳೆದು ಬಿಡುತ್ತೆ.
ಇರುತ್ತೆ ಇರುತ್ತೆ ಇರುತ್ತೆ. ಅವರು ಕೆಲವರು ಅರ್ಧ ವಯಸ್ಸು ಅರ್ಧ ವಯಸ್ಸು ತಗೊಂಡೋಗ್ಬಿಡ್ತಾರೆ ಕೆಲವರು.
ಸೊ ಎಲ್ಲಾದರೂ ಬೀಳ್ಸೋದು, ಇವೆಲ್ಲ ಡ್ಯಾಮೇಜ್ಗಳು ಮಾಡೋದು, ಅವು ಸೇರ್ಕೋಬೇಕಾದ್ರೆ ಮೂರು ದಾರಿಗಳು ಎಲ್ಲೋ ಒಂದು ಕಡೆ ಅವು ಬಿದ್ದಾಗ ಸೇರ್ಕೊತವೆ ಅಂತ ವಿಚಾರ.
ಬಿದ್ದಾಗ ಅಂತ ಹೇಳಿಲ್ಲ, ಬೀಳಬೇಕಂತಿಲ್ಲ, ಸುಮ್ಮನೆ ಸ್ಕಿಡ್ ಆದರೂ ಸಾಕು, ಹಿಡಿದಿದ್ರೆ ಸಾಕು, ಹಾಂ ಹಂಗೆ ಬಂದ್ಬಿಟ್ಟು ಸೇರ್ಕೊಂಡ್ಬಿಡ್ತದೆ.
ಹಾಂ, ಅಷ್ಟರಲ್ಲೇ ಬಂದ್ಬಿಡುತ್ತೆ. ಹ್ಞೂ
ಅವರು ಹುಡುಗರು ಚೆನ್ನಾಗಿರ್ತಾರೆ ಅವಾಗ ಹುಡುಗರಲ್ಲಿ.
ಹ್ಞೂ ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಹ್ಞೂ,
ಸೊ ನೆಕ್ಸ್ಟು mohini ಮತ್ತು ಗ್ರಹ ಯಾವ ಯಾವ ಥರ ಇವೆರಡು ಬೇರೆ ಬೇರೆ, ಇವುಗಳಲ್ಲಿ ಏನು ವ್ಯತ್ಯಾಸ, ಯಾವ ಥರ ಈ ಇವು ಯಾವ ಥರ ಕೆಲಸ ಮಾಡುತ್ತೆ, ಇದು ಯಾವ ಥರ ಕೆಲಸ ಮಾಡುತ್ತೆ, ನಾಗರಾಜಣ್ಣವ್ರಿಗೆ ಏನು ಅನುಭವ ಐತೆ, ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ.
ಈಗ ಬೇಕಾದ ಜನ ತೆಗ್ದಿದ್ದೀನಿ, ಅವರೇ ಹೇಳ್ಬೋದು, ಅವರೇ ನೋಡ್ಕೊಬೋದು.
ಹ್ಞೂ
ನಾನು ಇವಾಗ ತೆಗ್ದಿರೋರೆಲ್ಲ ಆರಾಮಾಗಿದ್ದಾರೆ, ಗೊತ್ತಾಯ್ತಾ?
ಹ್ಞೂ
ನಾನು ಒಂದು ಸರಿ ತೆಗೆದು ತಿರುಗಿ ನಾನು ತೊಂದರೆ ಆಗಿರೋರು ಬರ್ಬೋದು, ನಾನು ಪ್ರೀತಿ ಕೊಡ್ತೀನಿ, ಪ್ರೀತಿ ಕೊಡ್ತೀನಿ ನಾನು.
ತಕ್ಕೊಡ್ತೀರಾ? ಓಕೆ. ಸೊ ಯಾರಾದರೂ ಹ್ಞೂ ಹ್ಞೂ
mohini ತೆಗೆದು ಅವರು ಹೋಗಿಲ್ಲ ಅಂದರೆ ಪ್ರೀತಿ ಕೊಡ್ತೀನಿ, ಅವ್ರಿಗೆ ನಿದ್ದೆ ಬರೋಲ್ಲ.
ಹ್ಞೂ
ಬೇಕು ಅಂದವರು ಕೆಲವರು ಇಲ್ಲೇ ಒಂದು ರಾತ್ರಿ ಇದ್ದು ಚೆಕ್ ಮಾಡ್ಕೊಂಡು ನಿದ್ದೆ ಬರ್ತದೋ ಇಲ್ಲ ಅಂತ ನೋಡ್ಕೊಂಡು ಹೋಗ್ತಾರೆ.
ಸೊ ಇದನ್ನು ಬಳಸ್ಕೊಳ್ಳಿ, ಯಾಕಂದರೆ nagarajappa ಅವರು ನನ್ನ ಹತ್ರ ಒಂದು ಸರಿ ನಾನು ಬಂದು mohini ಹೋಗಿಲ್ಲ ಮತ್ತೆ ಇದೆ ಅಂದರೆ ಮತ್ತೆ ಬರ್ರಿ.
ಹಾಂ, ಪ್ರೀತಿ ಕೊಡ್ತೀನಿ. ಹೊಟ್ಟೆ ನೋವಿರಲಿ ಹೊಟ್ಟೆಗೆ ಓಡಾಡ್ತಾ ಇರ್ತದ, ಎದೆ ನೋವಿರಲಿ ಎದೆಗೆ ಓಡಾಡ್ತಾ ಇರ್ತದ, ಎದೆಯಲ್ಲಿ ಓಡಾಡ್ತದೆ ಅದು.
ಹ್ಞೂ
ಏನು mohini ತಲೆಯಾಗಿರ್ತದೆ ಕೆಲವ್ರಿಗೆ, ಕೆಲವ್ರು ಕಿವಿಯಲ್ಲಿರ್ತದೆ, ಕಿವಿಯಲ್ಲಿ ಗುಯ್ಯೋ ಅಂತ ಇರ್ತದೆ, ಗೊತ್ತಾಯ್ತಾ?
ಹೌದಾ? ಹ್ಞೂ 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 ಹ್ಞೂ
ಕಿವಿಯಲ್ಲಿರ್ತದ, ಎಲ್ಲ ಕಡೆಯೂ ಇರ್ತದೆ, ಹೊಟ್ಟೆಯಲ್ಲಿರ್ತದ, ಎದೆಯಲ್ಲಿರ್ತದ, ತಲೆಯಲ್ಲಿರ್ತದ, ಕಿವಿಯಲ್ಲಿರ್ತದ.
ಸೊ ವಿಚಿತ್ರವಾಗಿ ಐತೆ ವಿಚಾರಗಳು.
ನೋಡ್ಕೊಳ್ಳಿ. ಹಾಂ ಹಾಂ ನೋಡ್ಕೊಳ್ಳಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ ಇವುಗಳನ್ನೆಲ್ಲ ಸೇರಿ. ಸೊ ಎಪಿಸೋಡು ನೋಡ್ತಾ ಹೋಗಿ.
ಹ್ಞೂ, ನಮಸ್ಕಾರ.
ನಮಸ್ಕಾರ.